ವಿಚಾರ ಏನ್ ಕೊಡಕ್ ಬಂದಿದ್ದೀವಿ?
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂಗಡಿ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತ ನಾನು. ಮತ್ತೆ ಇವರ ಸಂಘಟನೆಯಲ್ಲೂ ಕೂಡ ನಾನು ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದಲ್ಲೂ ಕೂಡ ನಾನು ಪದಾಧಿಕಾರಿಯಾಗಿ ಸೇರ್ಕೊಂಡಿದ್ದೀನಿ. ಏನು ಈ ಕಾರ್ಮಿಕರ ಇದು ಸವಲತ್ತುಗಳ ಬಗ್ಗೆ ನಾವೇನು ಕಾರ್ಮಿಕರ ಸಚಿವರ ಹತ್ರ ಏನು ಮಾತಾಡ್ಲಿಕ್ಕೆ ನಾವು ಬಂದಿದ್ವಿ. ತುಂಬಾ ವಿಸ್ತಾರವಾಗಿ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಕೂಡ ನಮ್ಗೆ ವಿಸ್ತಾರವಾಗಿ ಅವರು ಕೂಡ ನಮ್ಗೆ ಉತ್ತರಗಳು ಕೊಟ್ಟಿದ್ದಾರೆ. ಏನಪ್ಪಾ ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಕಾರ್ಮಿಕರಿಗೆ ಆರೋಗ್ಯ ಮತ್ತೆ ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಬೇಕು. ಯಾಕಂದ್ರೆ ಕಾರ್ಮಿಕರು ಅಂತ ಹೇಳಿದ್ರೆ ದಿನ ಕೆಲಸ ಮಾಡ್ತಾರೆ, ಸಿಮೆಂಟ್ ಇಂದು ಧೂಳು ಈ ತರದೆಲ್ಲ ತುಂಬಾ ಇದಾಗುತ್ತೆ. ಅದಕ್ಕಾಗಿ ನಮ್ಗೆ ಮುಖ್ಯವಾಗಿ ನಮ್ಗೆ ಏನಪ್ಪಾ ಅಂದ್ರೆ ಆರೋಗ್ಯದ ವಿಚಾರವಾಗಿ ESI ಬರಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಪೂರಕವಾಗಿ ನಮ್ಗೆ ಈ ಹಾಸ್ಪಿಟಲ್ ಅಲ್ಲಿ ನೇರ ನೇರವಾಗಿ ಹಣ ಕ್ಲೈಮ್ ಆಗುವಂತ ಒಂದು ವ್ಯವಸ್ಥೆನ ಮಾಡ್ಕೊಡ್ಬೇಕಾಗತ್ತೆ. ಯಾಕಂದ್ರೆ ಒಂದು ಹಾಸ್ಪಿಟ್ಲಿಗೆ ಹೋಗಿ ಒಂದು ಕಾರ್ಮಿಕ ಒಂದು ಹಾಸ್ಪಿಟ್ಲ್ ಸೇರ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ಆ ಹಾಸ್ಪಿಟ್ಲ್ ದುಡ್ಡು ವೆಚ್ಚ ಎಲ್ಲ ಖರ್ಚು ಮಾಡಿ ಆ ನಂತರದಲ್ಲಿ ಕ್ಲೈಮ್ ಮಾಡ್ತಾ ಇದಾರೆ. ಅದು ಬಡವರು ಕಾರ್ಮಿಕರು ಬಡವರಾಗಿರೋದ್ರಿಂದ ಆ ಟೈಮಿಗೆ ಹಣನ ಒದ್ಸಕ್ ಆಗಲ್ಲ. ಈಗ ಲಕ್ಷಗಟ್ಲೆ 80,000 90,000 ಈ ತರದೆಲ್ಲ ಆಗತ್ತೆ. ಈಗ ಕಾರ್ಮಿಕರಿಗೆ ಧೂಳು, ಸಿಮೆಂಟ್ ಧೂಳು ಇದೆಲ್ಲ ಹೋಗೋದ್ರಿಂದ ಆರೋಗ್ಯ ವ್ಯತ್ಯಾಸ ಆಗತ್ತೆ. ಹಾಸ್ಪಿಟಲ್ ಸೇರ್ಕೊಂಡಾಗ 80,000 90,000 ಈ ತರ ಹೇಳ್ತಾರೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ. ಅದನ್ನ ಆ ವೆಚ್ಚನ ಬರ್ಸ್ಲಿಕ್ಕೆ ಆಗಲ್ಲ. ಹಾಗಾಗಿ ನೇರವಾಗಿ ಹಣ ಬರೋ ತರ ಏನಾದ್ರು ಒಂದು ಆರೋಗ್ಯ ಕಾರ್ಡು ಈ ತರದ್ ಏನಾದ್ರು ಮಾಡಿ, ಮತ್ತೆ ಮಕ್ಕಳಿಗೆ ಅವ್ರ ಮಕ್ಕಳು ಕೂಡ ಇದೇ ತರ ಕೆಲಸ ಮಾಡ್ಬೋದು. ಅವರು ಕೂಡ ಒಂದು ಒಳ್ಳೆಯ ಒಂದು ಉತ್ತಮವಾದ ಒಂದು ಕನಸು ಕಂಡಿರ್ತಾರೆ, ನನ್ನ ಮಕ್ಕಳು ಹೀಗಾಗ್ಬೇಕು ಅಂತ ಒಂದು ಶ್ರಮ ಪಟ್ಟು ದುಡಿತಾ ಇರ್ತಾರೆ. ಆ ಶ್ರಮಕ್ಕೆ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನು ಏನು ವಿದ್ಯಾರ್ಥಿ ವೇತನ ಇದೆಯಲ್ಲ ಅದನ್ನೇ ಕೂಡ ಜಾಸ್ತಿ ಮಾಡಿದ್ರೆ ಸಾಕು. ಯಾಕಂದ್ರೆ ಟೂಲ್ ಕಿಟ್ ಅಲ್ಲಿ ನಮಗೆ ಈಗ ಒಬ್ಬೊಬ್ರಿಗೆ ಆ ಕೆಲಸದವನಿಗೆ ಗೊತ್ತಿರತ್ತೆ, ನಾನು ಇಂಥ ಅಂಗಡಿಲೇ ತಗೊಂಡ್ರೆ ಆ ಟೂಲ್ ಕಿಟ್ ನಮ್ಗೆ ಸರಿ ಅಂತತ್ತೆ, ಇಂಥ ಕಂಪ್ನಿ ತಗೊಂಡ್ರೆ ನಮ್ಗೆ ಟೂಲ್ ಕಿಟ್. ಈಗ ಒಬ್ಬ ಎಲೆಕ್ಟ್ರಿಷಿಯನ್ ಅಂದ್ರೆ ನಂಗೆ ಟಪಾರಿ ಟೆಸ್ಟರೇ ಬೇಕು ಅಂತ ಹೇಳ್ತಾರೆ, ಇಂಥ ಬ್ರ್ಯಾಂಡೇ ಬೇಕು ಅಂತ ಹೇಳ್ತಾರೆ. ಅವರು ಯಾವುದೇ ಇದನ್ನ ಕೊಟ್ಟರು ಯೂಸ್ ಮಾಡಲ್ಲ. ಹಾಗಾಗಿ ಅದನ್ನ ನಿಲ್ಸ್ಬಿಟ್ಟು ಏನಪ್ಪಾ ಅಂದ್ರೆ ಈ ಕಿಟ್ಗಳ ಬದಲಿಗೆ ವಿದ್ಯಾರ್ಥಿ ವೇತನ ಜಾಸ್ತಿ ಮಾಡೋದ್ರಲ್ಲಿ ಉತ್ತಮ ಅಂತ ಹೇಳಿ ನಾವು ಸಚಿವರ ಹತ್ರ ಕೇಳ್ಕೊಂತಾ ಇದೀವಿ. ಅದಕ್ಕೆ ಕೂಡ ಸ್ಪಂದಿಸಿದ್ದಾರೆ ಸಚಿವರು ಮಾಡೋಂತ. ಆದ್ರೆ ಸಚಿವರ ಹತ್ರ ನಾವು ಭೇಟಿ ಆದಾಗ ತುಂಬಾ ಒಂದು ಒಳ್ಳೆ ಉತ್ತಮ ಬೆಳವಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ಫೇಕ್ ಕಾರ್ಡ್ಗಳು ಅಂದ್ರೆ ಫೇಕ್ ಈ ಕಟ್ಟಡ ಕಾರ್ಮಿಕರುಗಳಿದ್ರಲ್ಲ ಅವ್ರನ್ನ ತೆಗೆಯೋದಕ್ಕಾಗಿ ಒಂದು ಭರವಸೆ ಕೊಟ್ಟಿದ್ದಾರೆ. ಏನೊಂದು ಪಾಸ್ಬುಕ್ ಟೈಪ್ ಮಾಡ್ತೀವಿ ಅಂತ, ಎಲ್ಲೆಲ್ಲಿ ಕೆಲಸ ಮಾಡ್ತಿರೋ ದಿನ ಅಲ್ಲೇ ಎಂಟ್ರಿ ಮಾಡ್ಸ್ಕೊ ಬರ್ಬೇಕಂತ. ನಿಜವಾಗ್ಲೂ ಅದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಈ ಕೆಲಸ ಮೊದ್ಲೇನೆ ಆಗ್ಬೇಕಿತ್ತು, ಇಷ್ಟೆಲ್ಲ ಕಾರ್ಡ್ಗಳು ಫೇಕ್ ಕಾರ್ಡ್ಗಳು ಆಗ್ತಾ ಇರ್ಲಿಲ್ಲ. ಇದಕ್ಕೆ ನನಗೆ ಇವತ್ತು ಸಂತೋಷ್ ಲಾಡ್ ಅವ್ರನ್ನ ಭೇಟಿ ಮಾಡಿದ್ದು ತುಂಬಾ ಖುಷಿ ಅಂತ ಅನ್ಸುತ್ತೆ. ನನ್ನ ವೈಯಕ್ತಿಕ ವಿಚಾರಗಳನ್ನು ಕೂಡ ಸಂತೋಷ್ ಲಾಡ್ ಅವ್ರ ಜೊತೆ ನಾನು ಹಂಚ್ಕೊಂಡಿದ್ದೀನಿ, ಅದಕ್ಕೂ ಕೂಡ ಭರವಸೆ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು.